ಸಂಚಿಕೆ ಮೂವತ್ನಾಲ್ಕು, ಭಾಗ ಒಂದು. ದಶರಥ ಮರಣ, ಭರತನ ಆಗಮನ. ಅಪಥ್ಯವಾಗದ ಪದಾರ್ಥಗಳೊಡನೆ ತಿಂದ ಅನ್ನರಸವು ವ್ಯಾಧಿಯನ್ನು ಉಲ್ಬಣಗೊಳಿಸುವಂತೆ ನಾನು ಹಿಂದೆ ಮಾಡಿದ್ದ ದುಷ್ಕರ್ಮದ ಫಲವು ಇಂದು ಫಲಿಸುತ್ತಿದೆ ಎಂದು ದಶರಥನು ಕೌಸಲ್ಯಗೆ ಹೇಳಿ ಪುನಃ, ದೇವಿ, ನಾನು ಋಷಿ ಶಾಪದಂತೆ ಪುತ್ರ ಶೋಕದಿಂದಲೇ ಪ್ರಾಣ ಬಿಡಬೇಕಾಗಿದೆ. ನನಗೆ ಈಗ ಏನೂ ಕಾಣುತ್ತಿಲ್ಲ. ನನ್ನನ್ನು ಭದ್ರವಾಗಿ ಹಿಡಿದುಕೊಂಡಿರು. ಶ್ರೀರಾಮನ ಸ್ಪರ್ಶವಿಲ್ಲದೆ, ಸಂಪರ್ಕವಿಲ್ಲದೆ, ಸಂದರ್ಶನವಿಲ್ಲದೆ ನಾನು ಬದುಕಿರಲಾರೆನು. ಕೌಸಲ್ಯ, ಶ್ರೀರಾಮನ ವಿಷಯದಲ್ಲಿ ನಾನು ನನ್ನ ಘನತೆಗೆ ತಕ್ಕಂತೆ ನಡೆದುಕೊಳ್ಳಲಿಲ್ಲ. ಆದರೆ ಶ್ರೀರಾಮನು ನನ್ನ ವಿಷಯದಲ್ಲಿ ಯೋಗ್ಯವಾಗಿ ನಡೆದುಕೊಂಡನು. ಮಹಾತ್ಮನಾದ ಅವನು ನನ್ನ ಮಾತಿಗೆ ಒಂದು ಪ್ರತಿವಾಕ್ಯವನ್ನು ಆಡದೆ ತಕ್ಷಣ ಕಾಡಿಗೆ ಹೊರಟು ಹೋದನಲ್ಲ. ಇಂತಹ ಮಹಾತ್ಮೆಯು ಆ ನನ್ನ ಶ್ರೀರಾಮನಿಗೆ ಮಾತ್ರವೇ ಹೊರತು ಬೇರೆಯವರಿಗಿಲ್ಲ. ಕೌಸಲ್ಯ, ನೀನು ನನ್ನ ಕಣ್ಣೆದುರಿಗೆ ಇದ್ದರೂ ನಾನು ನಿನ್ನನ್ನು ನೋಡಲಾಗುತ್ತಿಲ್ಲ. ನನಗೆ ಸ್ಮರಣೆಯೂ ತಪ್ಪುತ್ತಿದೆ. ಯಮದೂತರು ಬಂದು ನನ್ನನ್ನು ತ್ವರೆಪಡಿಸುತ್ತಿರುವರು. ನಿಸ್ಸಾರವಾದ ನನ್ನ ಪ್ರಾಣವನ್ನು ಶೋಕಾಗ್ನಿಯು ಹೀರುತ್ತಿರುವುದು. ಹದಿನಾಲ್ಕು ವರ್ಷಗಳು ಕಳೆದ ಮೇಲೆ ಹದಿನೈದನೆಯ ವರ್ಷ ಕಾಡಿನಿಂದ ಹಿಂತಿರುಗಿ ಬರುವ ರಾಮನ ಮುಖವನ್ನು ನೋಡುವವರೇ ಧನ್ಯರು. ಪೂರ್ಣಚಂದ್ರನಿಗೆ ಸಮಾನವಾದ ಶ್ರೀರಾಮನ ಮುಖವನ್ನು ಪುಣ್ಯಾತ್ಮರು ಮಾತ್ರವೇ ನೋಡಬಲ್ಲರು. ಅಯೋಧ್ಯೆಗೆ ಹಿಂತಿರುಗಿದ ಶ್ರೀರಾಮನನ್ನು ಸುಖಿಗಳಾದ ಅಯೋಧ್ಯ ಜನರು ನೋಡಿ ಹಿಗ್ಗುವರು. ಕೌಸಲ್ಯೆ, ದುಃಖದಿಂದ ನನ್ನ ಹೃದಯವು ಸೀಳಿ ಹೋಗುವಂತೆ ಆಗುತ್ತಿದೆ. ಇಂದ್ರಿಯಗಳಲ್ಲಿ ಶಕ್ತಿಯು ಅಡಗಿ ಹೋಗುತ್ತಿದೆ. ನಾನು ಅಶಕ್ತನಾಗುತ್ತಿದ್ದೇನೆ. ಆತ್ಮ ಸಂಬಂಧವಾದ ಪುತ್ರ ಶೋಕವು ನನ್ನನ್ನು ಚೇತನರಹಿತನನ್ನಾಗಿ ಮಾಡಿದೆ ಎಂದು ಹೇಳುತ್ತಿರುವಾಗಲೇ ಪ್ರಾಣದ ಉತ್ತಮಣಾವಸ್ಥೆಯನ್ನು ಅನುಭವಿಸುತ್ತಿದ್ದನು. ಕೊನೆಗೆ ಬಹಳ ಕಷ್ಟದಿಂದ, ಹಾ ರಾಮ ಪ್ರಿಯಪುತ್ರ, ಹಾ ಲಕ್ಷ್ಮಣ, ಹಾ ಸೀತೆ, ಹಾ ಕೌಸಲ್ಯ, ಹಾ ಸುಮಿತ್ರೆ, ಕುಲಪಾತಿನಿಯಾದ ಕೈಕೇಯಿ ಎಂದು ಗಟ್ಟಿಯಾಗಿ ಹೇಳುತ್ತಾ ದಶರಥ ಮಹಾರಾಜನು ಅಂದು ಮಧ್ಯರಾತ್ರಿ ಕಳೆದ ನಂತರ ಇಹಲೋಕವನ್ನು ತ್ಯಜಿಸಿದನು. ಮಾರನೆಯ ದಿನ ಪ್ರಾತಃ ಕಾಲ ಒಂದಿ ಜನಗಳು, ಗಾಯಕರು ಅಲ್ಲಿಗೆ ಬಂದು ಸುಪ್ರಭಾತ ಹಾಡಿದರು. ಅರಮನೆಯ ಪಂಜರದಲ್ಲಿದ್ದ ಗಿಣಿಗಳು ಎಚ್ಚರಗೊಂಡವು. ಪುಣ್ಯಾಹವಾಚನ, ಆಶೀರ್ವಚನಗಳು ನಡೆದವು. ನಂತರ ಸಮಯೋಚಿತವಾಗಿ ಸೇವೆ ಮಾಡುವುದರಲ್ಲಿ ನಿಷ್ಣಾತರಾದ ಪರಿಚಾರಕರು, ಸ್ತ್ರೀಯರು, ಷಂಡರು, ಸೇವಕರು ಬಾಗಿಲಲ್ಲಿ ನಿಂತಿದ್ದರು. ರಾಜನ ಸ್ನಾನಕ್ಕಾಗಿ ಎಲ್ಲವನ್ನೂ ಸಜ್ಜುಗೊಳಿಸಲಾಗಿತ್ತು. ರಾಜನ ಪ್ರಾತಃ ಕಾಲ ದರ್ಶನಕ್ಕಾಗಿ ಬೇಕಾಗಿದ್ದ ಸಾಮಗ್ರಿಗಳೆಲ್ಲವನ್ನೂ ತಂದರು. ಹೀಗೆ ಎಲ್ಲರೂ ಉತ್ಸುಕತೆಯಿಂದ ಇರಲು ಸೂರ್ಯೋದಯವಾದ ನಂತರವೂ ದಶರಥ ರಾಜನು ಅಂತಃಪುರದಿಂದ ಬರಲಿಲ್ಲ.
ಅಲ್ಲಿ ನೆರೆದಿದ್ದವರೆಲ್ಲರೂ ಸಂಶಯ ಪಡಲಾರಂಭಿಸಿದರು. ಅಂತಃಪುರದ ಸ್ತ್ರೀಯರು ಮೃದುವಾದ ಧ್ವನಿಯಿಂದ ರಾಜನನ್ನು ಎಬ್ಬಿಸಲು ಪ್ರಯತ್ನಪಟ್ಟರೂ ಪ್ರಯೋಜನವಾಗಲಿಲ್ಲ. ರಾಜನ ಕೈಕಾಲುಗಳ ಚಲನೆಯಾಗಲಿ ಉಚ್ಛ್ವಾಸ ನಿಶ್ವಾಸಗಳಾಗಲಿ ಕಂಡುಬರಲಿಲ್ಲ. ನಾಡಿ ಹಿಡಿದು ನೋಡಿದರು. ನಾಡಿಗಳ ಮಿಡಿತ ಇರಲಿಲ್ಲ. ರಾಜನು ಸತ್ತು ಹೋಗಿರುವನೆಂದು ನಿಶ್ಚಯಿಸಿದರು. ಕೌಸಲ್ಯ ಸುಮಿತ್ರೆಯರು ಪುತ್ರ ಶೋಕದಿಂದ ಬಳಲಿದ್ದರಿಂದ ದೇಹಾಲಸ್ಯದಿಂದ ಪ್ರಜ್ಞೆ ಇಲ್ಲದಂತೆ ಮಲಗಿದ್ದರು. ಬಹಳ ಹೊತ್ತಿನವರೆಗೆ ಅವರಿಗೆ ಎಚ್ಚರವಾಗಲಿಲ್ಲ. ಅಲ್ಲಿ ಸುತ್ತಲೂ ಆಗುತ್ತಿದ್ದ ಗೋಳಾಟವನ್ನು ಕೇಳಿ ಎಚ್ಚರಗೊಂಡರು. ರಾಜನ ಕಡೆ ನೋಡಿದರು. ಅವನನ್ನು ಮುಟ್ಟಿ ಪರೀಕ್ಷಿಸಿದರು. ರಾಜನು ಅಸುನೀಗಿರುವನೆಂದು ತಿಳಿಯಿತು. ಇಬ್ಬರು ಹಾ ನಾಥಾ ಎಂದು ಕಿರುಚುತ್ತಾ ನೆಲದ ಮೇಲೆ ಬಿದ್ದರು. ರಾಜನು ಸತ್ತು ಹೋಗಿರುವ ವಿಚಾರವು ಒಬ್ಬರಿಂದ ಒಬ್ಬರಿಗೆ ಹರಡಿ ರಾಜ ಪರಿವಾರದವರೆಲ್ಲರಿಗೂ ತಿಳಿಯಿತು. ಕೈಕೇಯಿಯು ಇನ್ನೂ ಇತರ ಸ್ತ್ರೀಯರು ಅಂತಃಪುರಕ್ಕೆ ಬಂದು ಸತ್ತು ಮಲಗಿದ್ದ ರಾಜನನ್ನು ಕಂಡು ಗೋಳಾಡಿದರು. ಎಲ್ಲೆಲ್ಲಿಯೂ ಹಾಹಾಕಾರದ ಧ್ವನಿ ಕೇಳಿಸುತ್ತಿತ್ತು. ಯಶೋವಂತನಾದ ದಶರಥನು ದಿವಂಗತನಾದನೆಂದು ತಿಳಿದ ಮೇಲೆ ರಾಜನ ಪತ್ನಿಯರು ಅವನ ಹಾಸಿಗೆಯನ್ನು ಸುತ್ತಿ ಕುಳಿತು ಅನಾಥರಂತೆ ಗೋಳಿಡುತ್ತಿದ್ದರು. ಕೌಸಲ್ಯೆಯು ರಾಜನ ತಲೆಯನ್ನು ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಕೈಕೇಯಿಗೆ ಹೇಳಿದಳು, ಕ್ರೂರಿಯಾದ ದುರಾಚಾರಳೆ, ನಿನ್ನ ಕೋರಿಕೆಯು ಕೈಗೂಡಿದಂತಿದೆ. ನಿಷ್ಕಳಂಕವಾಗಿ ರಾಜ್ಯವನ್ನು ಆಳು. ರಾಮನೂ ಕಾಡುಪಾಲಾದನು, ನನ್ನ ಪತಿಯೂ ಸತ್ತನು. ದಿಕ್ಕುಗೆಟ್ಟು ನಾನು ಇನ್ನೂ ಹೇಗೆ ಬದುಕಿರುವೆನು? ಧರ್ಮ ಭ್ರಷ್ಟಳಾದ ನೀನೊಬ್ಬಳು ಮಾತ್ರ ಗಂಡನನ್ನು ಪರಿತ್ಯಜಿಸಿ ಬದುಕಬಲ್ಲವಳು. ಕುದ್ದೆಯ ಮಾತನ್ನು ಕೇಳಿ ನೀನು ರಘುಕುಲವನ್ನೇ ಕೆಡಿಸಿದೆ. ಕಾರಣವಿಲ್ಲದೆ ಅಳಿಯನು ಮಗಳ ಜೊತೆಯಲ್ಲಿ ಕಾಡಿಗೆ ಹೋಗಿರುವ ವಿಚಾರ ತಿಳಿದು ಜನಕರಾಜನು ನಮ್ಮಂತೆಯೇ ಪರಿತಪಿಸುವನು. ಹೀಗೆ ನಾನು ಗಂಡನನ್ನು ಕಳೆದುಕೊಂಡಿರುವ ವಿಚಾರ ಶ್ರೀರಾಮನಿಗೆ ತಿಳಿದಿಲ್ಲ. ಪಾತಿವ್ರತ್ಯದ ತಪಸ್ಸನ್ನು ಹಿಡಿದಿರುವ ಸೀತೆಯು ಕಾಡಿನಲ್ಲಿ ದುಃಖಕ್ಕೆ ಈಡಾಗುತ್ತಾಳೆ. ಇದನ್ನೆಲ್ಲ ತಿಳಿದು ಜನಕನು ಬಹಳ ಕಾಲ ಜೀವಿಸಿರಲಾರನು. ಪತಿವ್ರತೆಯಾಗಿರುವ ನಾನು ಕೂಡ ಈಗಲೇ ಪತಿಯ ಶರೀರವನ್ನು ಆಲಂಗಿಸಿಕೊಂಡು ಚಿತಾಗ್ನಿಯನ್ನು ಪ್ರವೇಶಿಸಿ ಪರಲೋಕಕ್ಕೆ ಹೊರಡುತ್ತೇನೆ ಎಂದು ಬಹು ವಿಧವಾಗಿ ಪ್ರಲಾಪಿಸುತ್ತಿದ್ದಳು. ಆ ವೇಳೆಗೆ ರಾಜ್ಯ ವ್ಯವಹಾರ ನಿಯುಕ್ತರಾದ ಮಂತ್ರಿಗಳು ಪತಿಯ ಪಾರ್ಥಿವ ಶರೀರವನ್ನು ಆಲಂಗಿಸಿಕೊಂಡು ಗೋಳಾಡುತ್ತಿದ್ದ ಕೌಸಲ್ಯೆಯನ್ನು ಸೇವಕಿಯರ ಮೂಲಕ ಸಮಾಧಾನಪಡಿಸಿ ಬೇರೆ ಕಡೆಗೆ ಕಳುಹಿಸಿದರು. ವಸಿಷ್ಠರ ಆಜ್ಞೆಯಂತೆ ರಾಜನ ಪಾರ್ಥಿವ ಶರೀರವನ್ನು ಎಣ್ಣೆಯ ಕೊಪ್ಪರಿಗೆಯಲ್ಲಿ ಜೋಪಾನವಾಗಿಟ್ಟು ಮುಂದಿನ ಕಾರ್ಯಗಳನ್ನು ನೆರವೇರಿಸಿದರು. ದಶರಥನ ಮರಣಕಾಲದಲ್ಲಿ ಆತನ ನಾಲ್ವರು ಪುತ್ರರಲ್ಲಿ ಒಬ್ಬನಾದರೂ ತಂದೆಯ ಬಳಿ ಇರಲಿಲ್ಲವಾದ್ದರಿಂದ ಶವ ಸಂಸ್ಕಾರವನ್ನು ಮಕ್ಕಳು ಬಂದ ಮೇಲೆ ನಡೆಸಲು ತೀರ್ಮಾನಿಸಲಾಯಿತು. ರಾಜಪತ್ನಿಯರು ಶೋಕ ಸಂತಪ್ತರಾಗಿ ವಿಲಪಿಸಿದರು.
ಮಹಾರಾಜ, ಸತ್ಯಸಂಧನು ಪ್ರಿಯವಾದಿಯೂ ಆದ ಶ್ರೀರಾಮನಿಂದ ನಾವು ವಿಹೀನರಾಗಿದ್ದೆವು. ಈಗ ನೀನು ನಮ್ಮನ್ನು ಬಿಟ್ಟು ಹೊರಟು ಹೋಗುವೆ. ವಿಧವೆಯರಾದ ನಾವು ದುಷ್ಟಳಾದ ಕೈಕೇಯಿಯ ಬಳಿಯಲ್ಲಿ ಹೇಗೆ ಬಾಳುವೆವು? ಸಕಲರಿಗೂ ನಾಥನಾಗಿದ್ದ ಶ್ರೀರಾಮನು ರಾಜ್ಯ ಲಕ್ಷ್ಮಿಯನ್ನು ಪರಿತ್ಯಜಿಸಿ ಕಾಡಿಗೆ ಹೊರಟು ಹೋದನು. ನಾವೆಂಥ ನಿರ್ಭಾಗ್ಯರು! ದುಷ್ಟಳಾದ ಕೈಕೇಯಿಯು ನಮ್ಮನ್ನೆಲ್ಲ ನಿಜವಾಗಿಯೂ ತೊರೆದು ಬಿಡುವಳು ಎಂಬುದಾಗಿ ದಶರಥನ ಪತ್ನಿಯರು ವಿಲಪಿಸುತ್ತಿದ್ದರು. ಅಂದು ಅಯೋಧ್ಯೆಯೂ ಕೂಡ ಚಂದ್ರನಿಲ್ಲದ ರಾತ್ರಿಯಂತೆಯೂ ಗಂಡನಿಲ್ಲದ ಹೆಂಗಸಿನಂತೆಯೂ ಕಾಂತಿಹೀನವಾಗಿತ್ತು. ಅಯೋಧ್ಯೆಯ ಪ್ರಜೆಗಳು ದುಃಖದಿಂದಿರಲು ಯಾರ ಮನೆಯಲ್ಲಿಯೂ ಉತ್ಸಾಹವಿರಲಿಲ್ಲ. ಮನೆಯ ಮುಂಭಾಗವನ್ನು ಸಾರಿಸಿ ಗೂಡಿಸಿ ರಂಗವಲ್ಲಿ ಇತ್ಯಾದಿಗಳಿಂದ ಅಲಂಕಾರ ಮಾಡಿರಲಿಲ್ಲ. ಇದನ್ನೆಲ್ಲ ನೋಡಿ ಸಹಿಸಲಾರದವನಂತೆ ಸೂರ್ಯನೂ ಅಸ್ತಂಗತನಾದನು. ರಾತ್ರಿಯಾಯಿತು. ಸುತ್ತಲೂ ಕತ್ತಲೆ ಆವರಿಸಿತು. ಜನರು ಗುಂಪುಗೂಡಿ ಕಣ್ಣೀರು ಇಡುತ್ತಿದ್ದರು. ಯಾರೊಬ್ಬರಿಗೂ ನೆಮ್ಮದಿ ಇರಲಿಲ್ಲ. ಅತಿ ದೀರ್ಘವಾಗಿ ಕಾಣುತ್ತಿದ್ದ ಆ ರಾತ್ರಿಯೂ ಕಳೆಯಿತು. ಸೂರ್ಯೋದಯವಾದ ಮೇಲೆ ಬ್ರಾಹ್ಮಣರು ವಿದ್ವಾಂಸರ ಸಭೆಯನ್ನು ಸೇರಿಸಿದರು. ರಾಜಪುರೋಹಿತರಾದ ವಶಿಷ್ಠರನ್ನು ಪುರಸ್ಕರಿಸಿ ಮಾರ್ಕಂಡೇಯ, ಮಾತ್ಸಲ್ಯ, ವಾಮದೇವ, ಕಶ್ಯಪ, ಕಾತ್ಯಾಯನ, ಗೌತಮ, ಜಾಬಾಲಿ ಮುಂತಾದ ಬ್ರಾಹ್ಮಣೋತ್ತಮರು ಮುಂದೆ ಮಾಡಬೇಕಾದ ಕರ್ತವ್ಯದ ಬಗ್ಗೆ ಮಾತನಾಡಲಾರಂಭಿಸಿದರು. ದಶರಥ ಮಹಾರಾಜನು ಪುತ್ರ ಶೋಕದಿಂದ ಸ್ವರ್ಗಸ್ಥನಾದನು. ಆ ದುಃಖದಲ್ಲಿ ಒಂದು ರಾತ್ರಿ ಕಳೆಯುವುದೇ ಒಂದು ನೂರು ವರ್ಷಗಳನ್ನು ಕಳೆಯುವಷ್ಟು ಕಷ್ಟವಾಯಿತು. ಶ್ರೀರಾಮನು ಅರಣ್ಯಕ್ಕೆ ಹೋಗಿರುತ್ತಾನೆ. ಲಕ್ಷ್ಮಣನು ಶ್ರೀರಾಮನ ಜೊತೆ ಹೋಗಿದ್ದಾನೆ. ಭರತ ಶತ್ರುಘ್ನರು ಕೇಕಯ ದೇಶದಲ್ಲಿ ಸೋದರ ಮಾವನ ಮನೆಯಲ್ಲಿದ್ದಾರೆ. ಈ ಇಕ್ಷ್ವಾಕು ವಂಶದ ರಾಜಕುಮಾರರಲ್ಲಿ ಒಬ್ಬನನ್ನು ರಾಜನನ್ನಾಗಿ ಮಾಡಬೇಕಾಗಿದೆ. ರಾಜನಿಲ್ಲದ ರಾಜ್ಯಕ್ಕೆ ಎಂದಿದ್ದರೂ ವಿನಾಶವೂ ತಪ್ಪಿದ್ದಲ್ಲ. ರಾಜನಿಲ್ಲದ ದೇಶದಲ್ಲಿ ಸರಿಯಾದ ಕಾಲಕ್ಕೆ ಮಳೆ ಬೆಳೆ ಆಗುವುದಿಲ್ಲ. ರಾಜನಿಲ್ಲದ ರಾಜ್ಯದಲ್ಲಿ ಮಗನು ತಂದೆಗಾಗಲಿ ಹೆಂಡತಿಯು ಗಂಡನಿಗಾಗಲಿ ವಿಧೇಯವಾಗಿರುವುದಿಲ್ಲ. ಅಂತಹ ರಾಜ್ಯದಲ್ಲಿ ಧನ ಸಮೃದ್ಧಿ ಇರುವುದಿಲ್ಲ. ಜನರು ವ್ಯವಹಾರಗಳಲ್ಲಿ ಸತ್ಯದಿಂದ ನಡೆದುಕೊಳ್ಳಲಾರರು. ವಿದ್ವಾಂಸರ ಸಭೆ ಸೇರುವುದಿಲ್ಲ. ಬ್ರಾಹ್ಮಣರು ನಿರ್ಭಯವಾಗಿ ಮಹಾಯಾಗಗಳನ್ನು ಮಾಡುವುದಿಲ್ಲ. ಯಾವುದೊಂದು ಉತ್ಸವಗಳೂ ನಡೆಯುವುದಿಲ್ಲ. ಇದರಿಂದ ಜನರಿಗೆ ಸಂತೋಷವೇ ಇರುವುದಿಲ್ಲ. ಬೇರೆ ಊರಿನ ವರ್ತಕರು ಕ್ಷೇಮದಿಂದ ಪ್ರಯಾಣ ಮಾಡಲು ಸಾಧ್ಯವಿಲ್ಲ. ಅಂತಹ ರಾಜ್ಯದಲ್ಲಿ ಆತ್ಮಜ್ಞಾನಿಯಾದವನಿಗೂ ಉಳಿಗಾಲವಿಲ್ಲ. ಪುಣ್ಯ ಕಥಾಶ್ರವಣವೂ ನಿಂತು ಹೋಗುತ್ತದೆ. ದುಷ್ಟರ ಭಯದಿಂದ ಜನರು ತಮ್ಮ ಪತ್ನಿಯರೊಡಗೂಡಿ ವನಗಳಲ್ಲಿ ಕ್ರೀಡಿಸಲು ಅಂಜುತ್ತಾರೆ. ರಾಜನಿಲ್ಲದ ರಾಜ್ಯವು ನೀರಿಲ್ಲದ ನದಿಯಂತೆಯೂ ಹುಲ್ಲು ಬೆಳೆದಿರದ ಹುಲ್ಲುಗಾವಲಿನಂತೆಯೂ ಗೋಪಾಲನಿಲ್ಲದ ಗೋಕುಲದಂತೆ ಅಸ್ತವ್ಯಸ್ತವಾಗುತ್ತದೆ.
ಪ್ರಜೆಗಳಿಗೆ ಮತ್ತು ರಾಜ್ಯಕ್ಕೆ ರಾಜನೇ ಧ್ವಜಪ್ರಾಯನು. ಅಂತಹ ರಾಜನು ಇಂದು ಸ್ವರ್ಗಸ್ಥನಾಗಿದ್ದಾನೆ. ಆದುದರಿಂದ ಧ್ವಜಪ್ರಾಯನಾಗಿರುವ ರಾಜಕುಮಾರನೊಬ್ಬನನ್ನು ರಾಜಸಿಂಹಾಸನದಲ್ಲಿ ಕುಳ್ಳಿರಿಸುವುದು ನಮ್ಮ ಕರ್ತವ್ಯವಾಗಿದೆ. ಹಾಗಿಲ್ಲದಿದ್ದರೆ ಅರಾಜಕತೆಯಿಂದ ದೊಡ್ಡ ಮೀನುಗಳು ಸಣ್ಣ ಮೀನುಗಳನ್ನು ನುಂಗಿ ಹಾಕುವಂತೆ ಬಲಾಢ್ಯರು ದುರ್ಬಲರನ್ನು ಆಳುತ್ತಾರೆ. ಸೂರ್ಯನಿಲ್ಲದ ಪ್ರಪಂಚವು ಕತ್ತಲೆಯಲ್ಲಿ ಮುಳುಗುವಂತೆ ಈ ರಾಜ್ಯವೂ ಆಗಿಬಿಡುತ್ತದೆ. ಆದ್ದರಿಂದ ವಸಿಷ್ಠ ಮಹರ್ಷಿಗಳು ಈಗಿನ ಪರಿಸ್ಥಿತಿಯನ್ನು ಮನಗಂಡು ಇಕ್ಷ್ವಾಕು ವಂಶದ ರಾಜಕುಮಾರರುಗಳಲ್ಲಿ ಸಮರ್ಥನಾದವನನ್ನು ರಾಜನನ್ನಾಗಿ ಮಾಡಬೇಕು. ಈ ರೀತಿ ಹೇಳಿದ ಬ್ರಾಹ್ಮಣ ಮತ್ತು ಮಂತ್ರಿಗಳ ಮಾತನ್ನು ಕೇಳಿದ ವಸಿಷ್ಠರು ಅಲ್ಲಿ ನೆರೆದಿದ್ದ ಸಭೆಯನ್ನು ಕುರಿತು ಹೇಳಿದರು. ಪೂಜ್ಯರೇ, ಜ್ಯೇಷ್ಠನಾದ ಶ್ರೀರಾಮನು ಕಾಡಿಗೆ ಹೋಗಿರುತ್ತಾನೆ. ದಶರಥ ರಾಜನು ಕೈಕೇಯಿಗೆ ಕೊಟ್ಟಿರುವ ಮಾತಿನ ಪ್ರಕಾರ ನಾವು ಭರತನಿಗೆ ಪಟ್ಟವನ್ನು ಕಟ್ಟಬೇಕಾಗಿದೆ. ಈಗ ಭರತನು ತನ್ನ ಸಹೋದರ ಶತ್ರುಘ್ನನೊಡನೆ ಸೋದರ ಮಾವನ ಮನೆಯಲ್ಲಿ ಸುಖವಾಗಿರುವನು. ಆ ಇಬ್ಬರು ಅಣ್ಣ ತಮ್ಮಂದಿರನ್ನು ಕರೆತರಲು ಉತ್ತಮವಾದ ಕುದುರೆಗಳ ಮೇಲೆ ದೂತರನ್ನು ಕಳುಹಿಸಿ ಎಂದರು. ವಸಿಷ್ಠರ ಅಭಿಪ್ರಾಯವನ್ನು ಮಂತ್ರಿಗಳೆಲ್ಲರೂ ಒಪ್ಪಿದರು. ನಂತರ ವಸಿಷ್ಠರು ಸಿದ್ಧಾರ್ಥ, ವಿಜಯ, ಜಯಂತ, ಅಶೋಕ ಮತ್ತು ನಂದನರೆಂಬ ಐದು ಮಂತ್ರಿಗಳನ್ನು ಕರೆದು, ನೀವೈವರು ನಿಮ್ಮ ಮನಸ್ಸಿನಲ್ಲಿರುವ ದುಃಖವನ್ನು ಬಿಟ್ಟು ವೇಗವುಳ್ಳ ಕುದುರೆಗಳನ್ನು ಏರಿ ಕೇಕಯ ರಾಜನ ಪಟ್ಟಣಕ್ಕೆ ಹೋಗಿ ಅಲ್ಲಿ ಭರತನನ್ನು ಕಂಡು ನನ್ನ ಈ ಮಾತನ್ನು ಅವನಿಗೆ ಹೇಳಬೇಕು.